ನಮಸ್ಕಾರ, N R TV YouTube ಚಾನಲ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಅಜ್ಜಂಪುರ ನೂತನ ತಾಲೂಕು ಕೇಂದ್ರವಾಗಿದೆ. ಇದರ ಹಿನ್ನೆಲೆಯಲ್ಲಿ ಶಿಕ್ಷಣ ಇಲಾಖೆಯು ಬಿಇಒ ಕಚೇರಿಯನ್ನು ಸ್ಥಾಪನೆ ಮಾಡುವ ಉದ್ದೇಶದಿಂದ ಇಂದು ಚಿಕ್ಕಮಗಳೂರು ಜಿಲ್ಲೆಯ ಡಿಡಿಪಿಐ ಆದಂತಹ ಪ್ರಸನ್ನ ಕುಮಾರ್ ಸರ್ ಅವರು ಕಚೇರಿ ಮಾಡುವ ಉದ್ದೇಶದಿಂದ ವೀಕ್ಷಣೆ ಮಾಡಲು ಕಟ್ಟಡವನ್ನು ವೀಕ್ಷಣೆ ಮಾಡಲು ಆಗಮಿಸಿದ್ದರು. ಇಲ್ಲಿನ ಶೆಟ್ಟು ಸಿದ್ದಪ್ಪ ಪದವಿ ಪೂರ್ವ ಕಾಲೇಜಿನಲ್ಲಿ ಆರ್ ಎಂ ಎಸ್ ಅನುದಾನದಲ್ಲಿ ನಿರ್ಮಾಣ ಮಾಡಿದಂತಹ ಕಟ್ಟಡವನ್ನು ವೀಕ್ಷಣೆ ಮಾಡಿದರು. ನಂತರ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಆಫೀಸಿಗೆ ಪರವಾಗಿಲ್ಲ.
ಕಂಪಾರ್ಟ್ಮೆಂಟ್ ಮಾಡಿ
Manager chamber, clerk, manager, B O chamber.
ಮಾಡಿದ್ರೆ.
ಅಜ್ಜಂಪುರ ತಾಲೂಕಾಗಿ ಹೊಸ ತಾಲೂಕಾಗಿರೋದ್ರಿಂದ ಬಿ ಒ ನಮ್ಮ ಬಿ ಒ ಈ ವ್ಯಾಪ್ತಿಯ ಬಿ ಒ ಕಚೇರಿಯನ್ನು ಪರಿಶೀಲನೆ ಮಾಡೋದಕ್ಕೆ ಇವತ್ತು ಅಜ್ಜಂಪುರದ ಮೂರು ನಮ್ಮ ಶಾಲೆಗಳನ್ನು ಮತ್ತು ಅಮೃತ ಮಾಲು ಮತ್ತು ಗೌರಾಪುರದ ಪ್ರದೇಶವನ್ನು ಪರಿಶೀಲನೆ ಮಾಡಲಾಯಿತು. ಅದರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ಈ ನಮಗೆ ಆರ್ ಎಂ ಇ ಸಿ ಅಡಿಯಲ್ಲಿ ಕಟ್ಟಿರುವಂಥ ಬಿಲ್ಡಿಂಗ್ ಲಭ್ಯ ಇರೋದರಿಂದ ಮತ್ತು ಇಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇರೋದರಿಂದ ಮಕ್ಕಳ ಸಂಖ್ಯೆಯನ್ನು ಹಳೆ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳನ್ನು ಕೂರಿಸಿ ಈಗ ಹೊಸದಾಗಿ ಕಟ್ಟಿರುವಂಥ ಆರ್ ಎಂ ಇ ಸಿ ಬಿಲ್ಡಿಂಗ್ನಲ್ಲಿ ನಾವು ಹೊಸ ಕಚೇರಿಯನ್ನು ಬಿ ಒ ಕಚೇರಿಯನ್ನು ಮಾಡಲು ಯಾವುದೇ ಅಭ್ಯಂತರ ಇಲ್ಲ. ಹಾಗಾಗಿ ಈಗಾಗಲೇ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಹಾಗಾಗಿ ಈಗ ಸದ್ಯಕ್ಕೆ ನಾವು ಸರ್ಕಾರದ ಆದೇಶ ಪ್ರಕಾರ ಸದ್ಯಕ್ಕೆ ಬೀರೂರಿನಿಂದ ಬಿ ಒ ಕಚೇರಿಯನ್ನು ಅಜ್ಜಂಪುರದ ರಾಷ್ಟ್ರೀಯ ಏನು ಅಜ್ಜಂಪುರದ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿರುವಂಥ ಕಟ್ಟಡಕ್ಕೆ ನಾವು ಸ್ಥಳಾಂತರ ಮಾಡಲು ಈಗ ಪರಿಶೀಲನೆ ಮಾಡ್ತೇವೆ. ಈ ಅನುಮತಿ ಸಿಕ್ಕ ನಂತರ ನಾವು ಅತಿ ಶೀಘ್ರದಲ್ಲಿಯೇ ಬಿ ಒ ಕಚೇರಿಯನ್ನು ಸ್ಥಳಾಂತರ ಮಾಡ್ತೇವೆ. ಮತ್ತು ಈಗಾಗಲೇ ನಾವು ಹೊಸದಾಗಿ ಬಿ ಒ ಕಚೇರಿಯನ್ನು ಕಟ್ಟಲು ಅಮೃತ ಹಾಲ್ ಮತ್ತು ಅಥವಾ ಗೌರಾಪುರದಲ್ಲಿ ಅಥವಾ ಸರ್ಕಾರಿ ಹಿರಿಯ ಪ್ರ ಹೆಣ್ಣುಮಕ್ಕಳ ಶಾಲೆಯಲ್ಲಿ ಕಟ್ಟಲು ನೀಲಿನಕ್ಷೆಯನ್ನು ಸಿದ್ಧ ಮಾಡಿದ್ದೇವೆ. ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಪ್ಲಾನ್ ಎಸ್ಟಿಮೇಟ್ ಮಾಡಿ ಹೊಸದಾದಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯನ್ನು ಕಟ್ಟಲು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇವೆ. ಆ ಸರ್ಕಾರದಿಂದ ಬಂದ ನಂತರ ಹೊಸ ಕಟ್ಟಡಕ್ಕೆ ನಾವು ಅಸ್ತಿವಾರವನ್ನು ಹಾಕಲಾಗುತ್ತದೆ.
ಕನ್ನಡ ಪುಸ್ತಕ ಪ್ರಾಧಿಕಾರ ಬೆಂಗಳೂರು ಇವರ ವತಿಯಿಂದ ಉಚಿತ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಇಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಕನ್ನಡ ಪುಸ್ತಕ ಪ್ರಾಧಿಕಾರ ಅಧ್ಯಕ್ಷ ಅಧ್ಯಕ್ಷರಾದಂತಹ ವಸುಂಧರಾ ಭೂಪತಿ ಅವರು ಉದ್ಘಾಟಿಸಿದರು.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ವಸುಂಧರಾ ಭೂಪತಿ ಅವರು ಮಾತನಾಡುತ್ತಾ, ಎಲ್ಲರ ಜೀವನವನ್ನು ರೂಪಿಸಿಕೊಳ್ಳುವುದೇ ಪುಸ್ತಕ ಎಂದು ಆಶೆಯನ್ನು ವ್ಯಕ್ತಪಡಿಸಿದರು. ಎಲ್ಲರೂ ಸಹ ಓದುವ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕು. ಆ ನಿಟ್ಟಿನಲ್ಲಿ ಪ್ರಾಧಿಕಾರವು ಮನೆ ಉಚಿತ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ಗದಗದಲ್ಲಿ, ಎರಡನೆಯದು ಅಜ್ಜಂಪುರ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಅದರಿಂದ ನಮ್ಮ ಪ್ರಾಧಿಕಾರವು ಮನೆ ಮನೆಗೆ ಪುಸ್ತಕವನ್ನು ತಲುಪುವ ಕಾರ್ಯಕ್ರಮವನ್ನು ಸಹ ಮಾಡುತ್ತಿದ್ದೇವೆ. ನಮ್ಮ ಪ್ರಾಧಿಕಾರದ ಹಂಬಲದಂತೆ ರಾಜ್ಯದಲ್ಲಿ ಪುಸ್ತಕ ಪಾರ್ಕ್ ಮಾಡುವ ಉದ್ದೇಶವಿದೆ ಎಂದು ಹೇಳಿದರು. ಹಾಗೆ ನಮ್ಮ ಪ್ರಾಧಿಕಾರದಲ್ಲಿ ನವೆಂಬರ್, ಡಿಸೆಂಬರ್, ಜನವರಿಯಲ್ಲಿ ಪುಸ್ತಕವನ್ನು ಶೇಕಡ ಐವತ್ತರಷ್ಟು ರಿಯಾಯಿತಿ ದರದಲ್ಲಿ ನೀಡಲಾಗುತ್ತದೆ. ಆದ್ದರಿಂದ ಎಲ್ಲರೂ ಸಹ ಪುಸ್ತಕವನ್ನು ಕೊಂಡುಕೊಳ್ಳಿ ಎಂದು ವಿನಂತಿಸಿಕೊಂಡರು.
ಸರ್ಕಾರಿ ಶಾಲಾ ಕಾಲೇಜು ಅಂದ್ರೆ ನನಗೆ ತುಂಬಾ ಪ್ರೀತಿ. ಅದರಲ್ಲೂ ಅಧ್ಯಾಪಕ ವರ್ಗದವರು ನೀವು ತುಂಬಾ ವಿದ್ಯಾರ್ಥಿಗಳೆಲ್ಲ ತುಂಬಾ ಅದೃಷ್ಟ ಮಾಡಿದ್ರೆ, ಯಾಕಂದ್ರೆ ಇವರೆಲ್ಲ ಮೆರಿಟೋರಿಯಸ್. ಮೂರರ ಮಧ್ಯೆ ಒಂದು ಕೊಂಡಿಯ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ. ಬರೀ ಪುಸ್ತಕ ಪ್ರಕಟಣೆ ಮಾತ್ರ ಪ್ರಾಧಿಕಾರದ್ದಲ್ಲ, ಯಾಕೆಂದ್ರೆ ಅನೇಕರು ಪುಸ್ತಕ ಪ್ರಾಧಿಕಾರ ಅಂತ ಕೂಡಲೇ ಕೇವಲ ಪುಸ್ತಕ ಪ್ರಕಟಣೆ ಮಾಡ್ಕೊಂಡು ಹೋಗೋದು ಅಂತ ಅಷ್ಟೇ ಭಾವಿಸಿದ್ದಾರೆ. ಖಂಡಿತ ಅಲ್ಲ, ಇದು ಪುಸ್ತಕಗಳ ಪ್ರಕಟ ವಿತರಿಸುವಂತಹದ್ದು. ಹದಿನಾಲ್ಕು ಹದಿನೈದರ ಸಾಲಿನಲ್ಲಿ ಪ್ರಕಟವಾದಂತಹ ಕರ್ನಾಟಕ ಗಡಿ ಭಾಗದ ಶಾಲೆಗಳು ಮತ್ತೆ ಒಳನಾಡಿನ ಎಲ್ಲ ಜಿಲ್ಲೆಗಳ ಶಾಲೆಗಳಿಗೆ, ಕಾಲೇಜುಗಳಿಗೆ, ಹೈಸ್ಕೂಲು ಮತ್ತೆ ಕಾಲೇಜುಗಳಿಗೆ ವಿತರಿಸಲಾಗ್ತಾ ಇದೆ. ಈಗ ಮೊನ್ನೆ ತಾನೇ ಗದಗ್ನಲ್ಲಿ ನಾವು ಆರಂಭ ಮಾಡಿದ್ವಿ. ಯಾಕೆಂದ್ರೆ ಲಕ್ಷ್ಮಣಿ ಅತ್ತಿಮಬ್ಬೆ ಮೊಟ್ಟ ಮೊದಲು ಪುಸ್ತಕ ಸಂಸ್ಕೃತಿ ಆರಂಭ ಆಗಿದ್ದೆ ಅತ್ತಿಮಬ್ಬೆಯಿಂದ. ಅಂದೇನೆ ಒಂದು ಸಾವಿರ ಅಜಿತ ಪುರಾಣವನ್ನ.